ಮಾನ್ಯ ಅಧ್ಯಕ್ಷರೇ,
ಮೈನಾರಿಟಿ ಕಮಿಷನ್ ನೋಡಿ ಅಲೆಜ್ ಮಾಡಿರೋದು ಅದೇ ಕೇಳಿ
ಯಾರ್ಯಾರಿದ್ದಾರೆ ನೋಡಿ.
ಸೈಲೆಂಟ್ ಆಗಿ ಉತ್ತರ ಕನ್ನಡ ಚರ್ಚೆ ಮಾಡಿ, ತಾವೆಲ್ಲ ಕೂಡ ಸಹಕರಿಸಿ.
ಅವರಿಗೆ.
ಅಧ್ಯಕ್ಷರೇ, ಕೆ ಎನ್ ಎಕ್ಸ್ ಎಂಡಿಗೆ ಐದು ಕೋಟಿ ಕೊಟ್ಟಿದ್ದಾರೆ ಪೇಪರ್ದಲ್ಲಿ ಬಂತು.
ಮಾನ್ಯ ಅಧ್ಯಕ್ಷರೇ,
ಅದ್ರದ್ದು ಚರ್ಚೆ ಆಗಲಿ. ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆಗೆ ಅವಕಾಶ ಕೊಟ್ಟಿದ್ದಕ್ಕೆ
ಈಗ ಉತ್ತರ ಕರ್ನಾಟಕದ ಮಾತಾಡ
ಸಮಾಧಾನ ಆಯ್ತು. ಎಲ್ಲ ಎದ್ದು ನಿಂತು ಮಾತ್ರ ಆಗ್ತದ?
ಮಾನ್ಯ ಅಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ತರ
ನಿಮ್ಗೆಲ್ಲ ನೀವು ಪ್ರತಿಪಕ್ಷದ ನಾಯಕರು, ಹಿರಿಯ ಸದಸ್ಯರು, ಮಂತ್ರಿಗಳು, ನೀವೇ ಈ ರೀತಿ ಎಲ್ಲ ಚರ್ಚೆ ಮಾಡಿದ್ರೆ ಹಿಂದೆ ಕೂತ್ಕೊಂಡಂತ ಫಸ್ಟ್ ಟೈಮರ್ಸ್ ಏನ್ ಮಾಡ್ಬೇಕು?
ನಮ್ಮ ಪಕ್ಷದ ಮುಖಂಡರಿಗೆ ಕೂಡ.
ಮತ್ತೆ ನಾವ್ ಹೇಳ್ತೇವೆ ಫಸ್ಟ್ ಟೈಮರ್ಸ್ ಬರುದಿಲ್ಲ, ಫಸ್ಟ್ ಟೈಮರ್ಸ್ ಬರುದಿಲ್ಲ. ಅವ್ರು ಬಂದ್ರೆ ಅವಾಗ ಅವಕಾಶ ಮಾಡಿಕೊಟ್ರಲ್ಲ.
ಸರ್, ಮಾನ್ಯ ಅಧ್ಯಕ್ಷರೇ, ಕೂತ್ಕೊಳ್ಳಿಕ್ಕೆ Priyank Kharge
June will go forward. ಆಯ್ತು, ಬಿಟ್ಟು ಬಿಡುವ, ನಾವು ಮುಂದೆ ಹೋಗುವ.
ಇಪ್ಪತ್ತೆರಡರಲ್ಲಿ ಅವರೇ ಕೊಟ್ಟಿರೋ ಸ್ಟೇಟ್ಮೆಂಟ್ ನೇರವಾಗಿ ಕಾಂಗ್ರೆಸ್ ಹೆಸರು ಯಾಕೆ ಹೇಳಿಲ್ಲ, ಬರೀ ಅವ್ರ ಹೆಸರು ಯಾಕೆ ಹೇಳಿದ್ರು?
ಯಾವ್ದು ನೋಡಿ, ಯಾವ್ದು ಸರಿ ಯಾವ್ದು ತಪ್ಪಂತ ನಾವಿಲ್ಲಿ ತೀರ್ಮಾನ ಮಾಡ್ಲಿಕ್ಕೆ
It is not my allegation.
ಮಾನ್ಯ ಪ್ರಿಯಾಂಕ ಖರ್ಗೆ ಕೂತ್ಕೊಳ್ಳಿಕ್ಕೆ ಹೇಳಿ.
ಆಗುದಿಲ್ಲ.
Sorry, this is not my
ಮಾನ್ಯ
ಶೈಲೇಂದ್ರ ಮಾತಾಡಿ.
allegation. This is allegation by our own party people. ಅರ್ಥ ಮಾಡ್ಕೊಳ್ಳಿ.
ಆಯ್ತು, ಎಲ್ಲರಿಗೂ ಮಾತಾಡ್ಲಿಕ್ಕೆ ಅವಕಾಶ, ಕೂತ್ಕೊಳ್ಳಿ.
ನಾವೇನ್ ನಿಯಮ ಉಲ್ಲಂಘನೆ ಮಾಡಿ ಏನು ಮಾಡಿಲ್ಲ, ಪಬ್ಲಿಕ್ ಡೊಮೇನ್ ನಲ್ಲಿ ಏನಿತ್ತು ಅದನ್ನೇ ಹೇಳಿ.
ಶೈಲೇಂದ್ರ ಸ್ಟಾರ್ಟ್
ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ಉತ್ತರ ಕರ್ನಾಟಕದ ಚರ್ಚೆಗೆ ಅವಕಾಶ ಕೊಡಿ ಅಧ್ಯಕ್ಷರೇ.
ಸ್ಟಾರ್ಟ್ ಮಾಡಿ,
ಅಧ್ಯಕ್ಷರೇ, ಉತ್ತರ ಕರ್ನಾಟಕ ಚರ್ಚೆ
ಮಾನ್ಯ ಅಧ್ಯಕ್ಷರೇ, ಉತ್ತರ ಕರ್ನಾಟಕ ಬಗ್ಗೆ
ಸ್ಟಾರ್ಟ್ ಮಾಡಿ. ಸಿದ್ದು ಸಹೋದರ ಮಾತಾಡಿ.
ಉತ್ತರ ಕರ್ನಾಟಕ ಬಗ್ಗೆ ಮಾತಾಡಲಿಕ್ಕೆ
ಯಾಕೆ ನೀವು ಮಾತಾಡ? ಅವ್ರು ಕೇಳ್ತಾರೆ, ಅವರು
ನಾವು ನಿರ್ವಹಣೆ ಆಗ್ತೀವಿ, ಕೇಳಕ್ ಪುರ್ಸೊತ್ತಿಲ್ಲ ನಿಮ್ಗೆ.
ಅವ್ರೇನು ಮಾನ್ಯ ಅಧ್ಯಕ್ಷರೇ, ಪ್ರಿಯಾಂಕ ಖರ್ಗೆ ಹೇಳಿ.
ಆಯ್ತು ಕೇಳ್ತಾರೆ,
ಕೇಳೋದು ಶಕ್ತಿ ಇಟ್ಕೋಬೇಕು.
ಕೇಳ್ತಾರೆ.
ಮಾತೇ ಕೇಳಲ್ಲ ಅವರು.
ಆಯ್ತು ಕೂತ್ಕೊಳ್ಳಿ ನೀವು,
Priyank Kharge ಅವರೇ, ಉತ್ತರ ಕರ್ನಾಟಕ ಬಗ್ಗೆ
ಮನ್ಸಿಗೆ ಬಂದಂಗ
ಆಯ್ತು
ಚರ್ಚೆ ಇದೆ,
ಮಾತಾಡ್ತಾ ಇರ್ತಾರೆ, ಬಾಯಿಗೆ
ಕೂತ್ಕೊಳ್ಳಿ.
ದಯವಿಟ್ಟು ತಮ್ಮ ಆಸನ ಗ್ರಹಣ ಮಾಡಿ.
ಬಂದಂಗೆ ಹೇಳಿಕೆ ಕೊಡ್ತಾರೆ.
ಇದೇನಿದು? ಓ ಓದಿದಿರಾ?
ಏನದು ಹಾಗಂತ ನೀವು ಪೇಪರ್
ಓದಿದಿರಾ?
ನೀವು ಕರ್ನಾಟಕದವರೇ ಇದ್ದೀರಿ.
ಓದಿದಿರಾ? ನೀವು ಯಾರು?
ಹೇಳ್ಕೊಳಲ್ಲ.
ಎರಡು ವರ್ಷದಿಂದ ಹೇಳ್ತಾ ಇದ್ದಾರೆ.
ಅಲ್ಲ,
Priyank ಖರ್ಗೆ
ಏನ್ ಹೇಳ್ತಾ ಇದ್ದೀರಾ? ಕೊಡಿ
ನಾನು
ಮಾನ್ಯ ಅಧ್ಯಕ್ಷರೇ,
ಸಿಬಿಐಗೆ.
ಮಂತ್ರಿಗಳು ವಿರೋಧ
ನಾನು
Priyank Kharge ಕೂಡ ಉತ್ತರ ಕರ್ನಾಟಕ ವಿರೋಧ
ಪಕ್ಷದ
ಅರೆ ಮೋದಿ ಅವ್ರಿಗೆ ಬರ್ದಿದ್ದಾರೆ, ಮುಕುಂದ್ ಅವ್ರಿಗೆ ಬರ್ದಿದ್ದಾರೆ.
ಹೆಗಣ ಸತ್ ಬಂದಿದೆ ನಮ್ಮ ಬಗ್ಗೆ ಮಾತನಾಡ್ತಾರೆ ಅವರು.
ಅಶ್ವಥ್ ನಾರಾಯಣ್, ಪ್ರಿಯಾಂಕ್ ಅವರೇ, ಪ್ರಿಯಾಂಕ್ ಅವರೇ, ಪ್ರಿಯಾಂಕ್ ಅವ್ರ ನನ್ ಕೇಳಿ ಕೇಳಿಲ್ಲ.
ನೀವು ಕೊಡ್ಬೇಕಿದ್ದಾರೆ, ನೀವು ಇಲ್ಲಿ ಹೇಳಿಕೆ ಕೊಡೋದಲ್ಲ, ಹಸ್ತಾಂತರ ಮಾಡಿ.
ಹೌದು, ಯಾವ ಮೋದಿ ಅವ್ರಿಗೆ ಪತ್ರ ಬಂದಾಗ ಬಚ್ಚಿಟ್ತಾ ಇದ್ರ ನೀವೆಲ್ಲರೂ?
ನೀವು ಭ್ರಷ್ಟಾಚಾರ ನಿಮ್ಮ ಪಾತ್ರದ ಕೂಡ ತುಂಬಿ ತುಳುಕ್ತಿದೆ, ಬರೀ ಭ್ರಷ್ಟಾಚಾರ.
ಸುಮ್ನೆ ಯಾಕೆ ಮತ್ತೆ
ನಮ್ಗೆ ವರ್ಷಿಡಿ ಮಾಡಬೇಕಾಗುತ್ತೆ ಸಭಾಧ್ಯಕ್ಷರೇ, ವರ್ಷಿಡಿ ಮಾಡಬೇಕು.
ಈಗ ನಮ್ಮ ಊರಲ್ಲಿ ನಾನು ಯಾವಾಗಲೂ ಯಕ್ಷಗಾನ ನೋಡ್ತಾ ಇದ್ದೇನೆ.
ಮುನ್ನೂರ ಅರವತ್ತು ಸದನ ನಡಿಬೇಕಾದ್ರೆ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ಬೇಕಂದ್ರೆ
ಈಗ ಬೆಲ್ಗಾಂ ಬಂದು ನಿಮ್ಮ ಯಕ್ಷಗಾನ ನಾನು ಇಲ್ಲಿ ನೋಡುವಂತ ಪರಿಸ್ಥಿತಿ ಆಗಿದೆ ನೋಡಿ. ಪೇಪರ್ ಕಟ್ಟಿಂಗ್ ಅಲ್ಲಿ ಚರ್ಚೆಯಲ್ಲಿ ಮಾಡಬೇಡಿ. ನಿಮ್ಗೆಲ್ಲ ಗೊತ್ತಿದ್ದೆ, ತಿಳುವಳಿಕೆ ಇದ್ದವರು.
ಇಲ್ಲ ಅಧ್ಯಕ್ಷರೇ, ಅವ್ರು ಆರೋಪ ಮಾಡಿದ್ರೆ ಹೇಗಿಲ್ಲ?
ಪೇಪರ್ ಕಟ್ಟಿಂಗ್ ಇಟ್ಕೊಂಡು ಇಲ್ಲಿ ಚರ್ಚೆ ಮಾಡಿ ನಾವೇನ್ ಮಾಡ್ಲಿಕ್ಕೆ ಸಾಧ್ಯ?
ಅಧ್ಯಕ್ಷರೇ,
ಉತ್ತರ ಕನ್ನಡ ಬಗ್ಗೆ ಚರ್ಚೆ ಆಗ್ಬೇಕಾ ಬೇಡವಾ ಹೇಳಿ. ನಿಮ್ಗೆ ಚರ್ಚೆ ಆಗ್ಲಿಕ್ಕೆ ಇಷ್ಟ ಇಲ್ಲ, ನಿಮ್ಮ ಸ್ವಇಷ್ಟ ಬಿಟ್ಟು ಬಿಡಿ,
ಇಲ್ಲ ಅಧ್ಯಕ್ಷರೇ, ಅವ್ರು ಕ್ಲಾರಿಫಿಕೇಶನ್
ಮಾತೇ ಕೇಳಲ್ಲ.
ನಮ್ಮ ಇಂಡಿವಿಜುವಲ್ ವಿಚಾರ ಬಿಟ್ಟು ಬಿಡಿ.
ಯಾವ ರೀತಿ ನಡ್ಕೊಳ್ತಾರೆ ಈ
ಉತ್ತರ ಕನ್ನಡ ಚರ್ಚೆ ಆಗ್ಬೇಕಾ ಬೇಡವಾ?
ಅಧ್ಯಕ್ಷರೇ,
ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಉತ್ತರ ಕನ್ನಡ ಚರ್ಚೆ ಮಾಡಿ.
ಅಂತ ಹೇಳಿದ್ರಲ್ಲ, ಹೆಂಗೆ
ನೀವು
ನೋಡಿ
ಚರ್ಚೆ ಮಾಡಿ ಏನ್ ಮಾಡ್ಬೇಕಾಗಾದ್ರೆ?
ಯಾವ ರೀತಿ
ಏನು
ಆಯ್ತು, ಕೂತ್ಕೊಳ್ಳ ಕೂತ್ಕೊಳ್ತಾರೆ.
ಅವ್ರ ನಡವಳಿಕೆ ಮಾಡಿ ತಪ್ಪು ಮಾಡಿ ತಪ್ಪಿನ ಮೇಲೆ ತಪ್ಪು ಮಾಡ್ತಾನೆ ಇರ್ತಾರೆ ಅವರು.
ಪೇಪರ್ ಕಟ್ಟಿಂಗ್ ಹಿಡಿದು ಯಾರು ಚರ್ಚೆ ಮಾಡಬೇಡಿ. ಕೂತ್ಕೊಳ್ಳಿ, ಮತ್ತೆ ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಅವರು ಸ್ಪಷ್ಟೀಕರಣ ಮಾಡ್ಬೇಕಾಗಿತ್ತು,
ನೀವೇ ಹೇಳ್ತಿರ್ತೀರ
ಅಲ್ಲ,
ಮಾಡಿದ್ದಾರೆ.
ಸಭಾಧ್ಯಕ್ಷರೇ,
ನಾನು ಅವ್ರು ಬಿಡ್ತಾರ?
ತಾವು ಈಗ ಬಿಡಿ, ಅಲ್ಲಿಗೆ ಬಿಟ್ಟು ಮುಂದುವರ್ಸಕ್ಕೆ ಹೇಳಿ. ಅವರು ತಾವು ಮುಂದೆ
ಆಗ ಅವ್ರು ಮಾತಾಡ ಇಲ್ಲೆದ್ದು ಮಾತಾಡ್ತಾರೆ, ಇಲ್ಲಿಗೆ ಅಲ್ಲೆದ್ದು ಮಾತಾಡ್ತಾರೆ.
ಅವ್ರು ಏನ್
ಆಧಾರಿತವಾಗಿ ಹೇಳಿಕೆ ಕೊಡೋದು
ಯಾವ ಪೇಪರ್ ಕಟ್ಟಿಂಗ್ ಅಲ್ಲಿ ಚರ್ಚೆ ಮಾಡಿ ಆಗ್ತದ?
ಹೇಳ್ಬೇಕಾಗಿತ್ತು ಹೇಳಿಲ್ಲ, ಅವ್ರು ಕೇಳಿ.
ಅಲ್ಲ.
ಪೇಪರ್ ಕಟ್ಟಿಂಗ್ ನಲ್ಲಿ ವಿಷಯ ಇದರಲ್ಲಿ
ನಾವು ಮಾತಾಡಿದಾಗ ನ್ಯೂಸ್ ಪೇಪರ್ ಮೇಲೆ ನೀವು ಹೇಳಿಕೆ ಕೊಡಂಗಿಲ್ಲ ಅಂತೀರಾ.
ಮುಂದೆ
ಈ ಪೇಪರ್ ಕಟ್ಟಿಂಗ್
ಇಲ್ಲಿ
ಚರ್ಚೆ ಮಾಡ್ಲಿ.
ಮುಂದಿನ ಕಾರ್ಯಕಲಾಪ ತಗೊಳ್ಳಿ.
ಇವರು ನ್ಯೂಸ್ ಪೇಪರ್ ಆಧಾರಿತ ಹೇಳಿಕೆ ಕೊಡ್ತಾರೆ,
ಆಯ್ತು, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಈಗ ಈಗ ನೀವು ನೀವು ಗಲಾಟೆ ಮಾಡಿ ನನ್ನನ್ನು ಪ್ರಶ್ನೆ ಕೇಳುದಾ?
ನೀವು ನಮಗ್ ಕೊಡಲ್ಲ.
ಈಗ ಕ್ಷಮೆ ಕೇಳಿಸ್ಕೊಳ್ತೀವಿ ಅವ್ರನ್ನ.
ನೀವು ಯಾಕೆ ಅವಕಾಶ ಮಾಡಿ? ನಾನು ಹೇಳಿದ್ರೆ ಕೇಳ್ತೀರಾ? ನಾನು ಹೇಳಿದಾಗ ನೀವು ಇಬ್ಬರು ಕೂಡ ಕೇಳುದಿಲ್ಲ. ಕಡೆ ಕೇಳಿದ್ದು ನೀವ್ ಯಾಕೆ ಅವಕಾಶ ಮಾಡಿ ನನ್ನ ಹತ್ರ ಕೇಳುದ? ನೀವು ಕೂತ್ಕೊಳ್ಳಿ ಈಗ. ಆಯ್ತು, ನಾವು ಹೇಳ್ತೇವೆ, ನೀವು ಕೇಳಿ.
ನ್ಯೂಸ್ ಪೇಪರ್ ಆಧಾರಿತ ಅಲ್ಲ, ಅನ್ವರ್ ಮಾನ್ಪಾಡಿಯವರ ಹೇಳಿಕೆ ಆಧಾರಿತ.
ಸಭಾಧ್ಯಕ್ಷ ಅವ್ರಿಗೆ ಸಭಾಧ್ಯಕ್ಷ ಕ್ಷಮೆ ಕೇಳ್ಬಿಟ್ಟು ಉತ್ತರ ಕೊಡ್ಲಿ, ಅವರು ಕ್ಷಮೆ ಕೇಳಿ ಉತ್ತರ ಕೊಡ್ಲಿ, ಕ್ಷಮೆ ಕೇಳಿ ಉತ್ತರ ಕೊಡ್ಲಿ.
ಏನೇ ಪೇಪರ್ ನಲ್ಲಿ ಇರ್ಬೋದು, ಅಲ್ಲಿರ್ಬೋದು, ಇಲ್ಲಿರ್ಬೋದು.
ಒಂದು ಅಲ್ಲೇ ಚರ್ಚೆ
ಸರ್, ಎಂ ಡಿ ಐದು ಕೋಟಿ ಕೊಟ್ಟಿದ್ದಾರೆ ಅಂತ ಪೇಪರ್ನಲ್ಲಿ ಬಂತು.
ಅವ್ರು ಹೇಳಿದ್ದಾರೆ, ಇವ್ರು ಹೇಳಿದ್ದಾರೆ, ಅಲ್ಲಿಗೆ
ಮಾನ್ಯ ಅಧ್ಯಕ್ಷರೇ,
ಆ ಮುಗೀತೀಗ
ಮುಗೀತು. ಮುಂದಕ್ಕೆ ಹೋಗೋಣ ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ಒಂದು ವಿನಂತಿ. ಉತ್ತರ ಕರ್ನಾಟಕದ ಚರ್ಚೆ ನಂತರ ಇದ್ರ ಬಗ್ಗೆ ನಾವು ಬರ್ತೇವೆ, ಅವರು ಬರ್ತೇವೆ, ಇಬ್ರು ಹೋಗಿ
ಆಯ್ತು, ಮುಂದುವರ್ಸಿ.
ಬೆಲ್ಲದವ್ರೆ
ಹೋಗಿ ಸಿಬಿಐ ಕೊಡೋಣ,
ಆಯ್ತು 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 ಆಯ್ತು
ಬೆಲ್ಲದವ್ರೆ, ಆಯ್ತು, ಎಲ್ಲ ಬುದ್ಧಿವಂತರಲ್ಲಿ ಇರುದು.
ಸಿಬಿಐ ಕೊಡೋಣ. ಅದಕ್ಕಿಂತ ಮೊದಲು ಕರ್ನಾಟಕದ
ಏ ಆಯ್ತಪ್ಪ
ನಾನು ಏನ್ ಮಾಡ್ಲಿ ಮಾರ್ರೆ,
ಸಭೆಯಲ್ಲಿ ಚರ್ಚೆ ಆಗಲಿ.
ನಾಯಕರೇ, ಮುಂದಕ್ಕೆ ಹೋಗೋಣ, ಮುಂದಕ್ಕೆ ಹೋಗೋಣ.
ಬುದ್ಧಿವಂತರೇ. ಆಯ್ತು, ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ,
ಈಗ ಎಲ್ಲ ಬುದ್ಧಿವಂತರಿಗೆ ಹೇಳಿದ್ರು ನಾನು ಇಷ್ಟೇ, ಸ್ವಲ್ಪ ಬಿಟ್ಟುಕೊಂಡು ಸ್ವಲ್ಪ ನಾವು ಮುಂದೆ ಹೋಗುವ. ಉತ್ತರ ಕರ್ನಾಟಕ ಚರ್ಚೆ ಬಗ್ಗೆ ಪ್ರಾರಂಭ ಮಾಡಿಸುವ. ಪ್ರಥಮವಾಗಿ ಬಹಳ ಆಸಕ್ತಿ ಸದಸ್ಯರು ಬಂದ ಅವರ ಮಾತುಗಳನ್ನು ಕೇಳುವ. ಶೈಲೇಂದ್ರ ಬಿದರ್ ಬೀದರ್ ಫಸ್ಟ್ ಮಾತಾಡಿ. ನೆಕ್ಸ್ಟ್ ಚಂದ್ರ ನಮ್ಮ ಚೆನ್ನವಿ ಪಾಟೀಲ್.
ಮಾನ್ಯ ಅಧ್ಯಕ್ಷರೇ.
ಒನ್ ಬೈ ಒನ್ ಕೊಡ್ತೇನೆ ನಾನು, ಕೊಡ್ತೇನೆ ಎಲ್ಲರಿಗೂ ಅವಕಾಶ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.